ನಮಸ್ತೆ, ನಾನು ನಿಮ್ಮ ಚಂದು. ಇದು Chandhu-shivu vlog. ಇವತ್ತು ಶುಕ್ರವಾರ ಬೆಳಗ್ಗೆ ಬೇಗ ಎದ್ದೆ, 5:30 5:45 ಆಯಿತು ಎದ್ದೇಳೋ ಅಷ್ಟೊತ್ತಿಗೆ. ರಾತ್ರಿಯೇ ರಂಗೋಲಿ ಹಾಕಿದ್ದೆ. ನಾವು ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಸ್ಲಿಗೆ ರಂಗೋಲಿ ಹಾಕಿ ಒಳಗಡೆ ಹೋಗ್ತಾಯಿದ್ದೀನಿ. ಚಳಿ ಇರೋದ್ರಿಂದ ಸ್ವಲ್ಪ ಬೆಳಗ್ಗೆ ಏಳೋದು ಕಷ್ಟ ಆಗುತ್ತೆ, ಆದರೂ ಎದ್ದೇಳಲೇಬೇಕಲ್ಲ. ಹಾಗಾಗಿ ಆಚೆ ಮುಗಿಸ್ಕೊಂಬಂದು ಒಳಗಡೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೆ. ಮತ್ತು ಒಲೆನೂ ಕ್ಲೀನ್ ಮಾಡಿಕೊಂಡೆ. ಬೂದಿ ಎಲ್ಲ ತೆಗೆದು ಬಟ್ಟೆಲಿ ಒರೆಸಿ ಒಲೆನೂ ಕ್ಲೀನ್ ಮಾಡಿಕೊಂಡೆ. ನಾವು ಅಡುಗೆಲ್ಲ ಒಲೆಯಲ್ಲೇ ಮಾಡೋದು, ತಿಂಡಿ ಮಾತ್ರ ಗ್ಯಾಸ್ ಸ್ಟೌವಲ್ಲಿ ಮಾಡ್ತೀನಿ. ಅಡುಗೆ ಒಲೆಯಲ್ಲೇ ಮಾಡೋದು. ಹಾಗಾಗಿ ಕ್ಲೀನ್ ಮಾಡಿಕೊಂಡೆ ಬೂದಿ ಎಲ್ಲ ತೆಗೆದು. ನಾನು ಇವತ್ತು ಶುಕ್ರವಾರ ಪೂಜೆ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಇವತ್ತು ಪೂಜೆ ಮಾಡಿಲ್ಲ. ಅದನ್ನು ಆಚೆ ಹಾಕ್ಬಿಟ್ಟು ಈಗ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನಮ್ಮ ಮನೆ ಮುಂದೆಯೇ ಹಸು ಇದೆ, ಅದಕ್ಕೆ ನಿನ್ನೆ ಕಾಳು ಸುಲ್ದಿ ಸಿಪ್ಪೆ ಎಲ್ಲ ಇತ್ತು, ಅದನ್ನು ಹಾಕ್ಬಿಟ್ಟು ಬಂದು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ಏನು ಅಂದರೆ ಇವತ್ತು ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆನ ನಾವೇ ಮಾಡ್ಕೊಂಡಿರೋದು. ಇದು ಕಡಲೆ ಬೀಜ ಮತ್ತು ಕೊಬ್ಬರಿ ಎರಡು ಮಿಕ್ಸ್ ಮಾಡಿ ಮಾಡ್ಕೊಂಡಿರೋ ಎಣ್ಣೆ, ಇದನ್ನೇ ಯೂಸ್ ಮಾಡೋದು. ಒಂದು ಸಾಸಿವೆ ಒಂದು ಸ್ಪೂನು, ಜೀರಿಗೆ ಸ್ವಲ್ಪ ಹಾಕಿದ್ದೀನಿ. ಒಂದು ಸ್ಪೂನ್ ಹಾಕಬೇಕಿತ್ತು, ಮಕ್ಕಳು ತಿನ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಾಕಿದ್ದೀನಿ. ಕಡಲೆಬೇಳೆಯನ್ನು 2 ಸ್ಪೂನ್, ಉದ್ದಿನ ಬೇಳೆನೂ 2 ಸ್ಪೂನ್ ಹಾಕ್ತಾಯಿದ್ದೀನಿ. ರವೆ ಒಂದು 3 ಬಟ್ಲು ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ರವೆನೂ 3 ಬಟ್ಲು ರವೆ ಹಾಕಿದ್ದೀನಿ. ಇದು ರವೆ ಇಡ್ಲಿ ರವೆನೇ ಹಾಕಿರೋದು. ಸ್ವಲ್ಪ ಬೆಚ್ಚಗಾಗುವಷ್ಟು ಬಿಸಿ ಮಾಡಿದೆ ಅಷ್ಟೇ, ಅದು ಬಿಸಿ ಆರಲಿ ಅಂತ ಇಟ್ಟಿದ್ದೀನಿ. ಮತ್ತು ಸಾಂಬಾರಿಗೂ ಇಟ್ಟು ಒಂದು ಕಾಯಿ ಸುಲ್ಕೊಳ್ಳೋಣ ಅಂತ ಬಂದೆ. ನೋಡಿ, ಕಾಯಿ ಸುಲ್ಕೊಂಬಂದಾಯಿತು. ಇದಕ್ಕೆ ಉಪ್ಪು ಹಾಕಿದ್ದೀನಿ. ಇದು ಈ ಬಟ್ಲು ಅಳತೆಲೇ ತೊಗೊಂಡಿರೋದು. 3 ಬಟ್ಲು ಅಂದರೆ ನಾನಿವಾಗ ಒಂದು ಬಟ್ಲಿಗೆ 2 ಬಟ್ಲು ಹಾಲ ಮಜ್ಜಿಗೆ ಹಾಕ್ತಾಯಿದ್ದೀನಿ. ನೋಡಿ, ಅದನ್ನೇ ಹಾಕಿರಲಿಲ್ಲ, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಮತ್ತು ಶುಂಠಿ ಮತ್ತು ಕ್ಯಾರೆಟು. ಇದು ಮಜ್ಜಿಗೆ ಅಂದರೆ ಮೊಸರನ್ನೇ ಮಜ್ಜಿಗೆ ಮಾಡ್ಕೊಂಡಿದ್ದೆ ನಾನು. 6 ಬಟ್ಲು ಮಜ್ಜಿಗೆ ಹಾಕಿದ್ದೀನಿ. ನೋಡಿ, ಕಲಸಿಟ್ಟಿದ್ದೀನಿ, ನೆಂದಿದೆ ಇವಾಗ. ಒಂದು ಅರ್ಧ ಗಂಟೆ ಆಗಿತ್ತು. ನಾನು ಇಡ್ಲಿನ ಎಣ್ಣೆ ಸರ್ವಿ ಅದು ಹಾಕಲ್ಲ, ಕಾಟನ್ ಬಟ್ಟೆ ಹಾಕಿ ಹಾಕ್ತೀನಿ. ನೋಡಿ, ಇಡ್ಲಿನೂ ರೆಡಿ ಆಯಿತು.
ಇದೇನು ಅಂದರೆ ಸಾಂಬಾರು ಮಾಡೋಕ್ಕೆ ಇಟ್ಕೊಂಡಿದ್ದೆ. ತಿಂಡಿ ಆದಮೇಲೆ ಅಡುಗೆನೂ ಮಾಡ್ತೀನಿ. ಇವತ್ತಿನ ತಿಂಡಿ ಇದು ನಂದು. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.